ನಾಲ್ಕು ದಿನಗಳ ಕಾಲ ಈ ಕೃಷಿ ಮೇಳ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಜಿ ಕೆ ವಿ ಕೆ ಆವರಣದಲ್ಲಿ ನಡೀತಾ ಇದೆ. ಇದು ಪ್ರತಿ ವರ್ಷ ಕೃಷಿ ವಿಶ್ವವಿದ್ಯಾನಿಲಯ ನಡೆಸುವಂಥ ರೈತರ ವಾರ್ಷಿಕ ಹಬ್ಬ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಕೃಷಿ ಮೇಳದಲ್ಲಿ ನಾವು ಹಲವಾರು ವೈಜ್ಞಾನಿಕ ಸಂಶೋಧನೆಗಳನ್ನು, ತಾಂತ್ರಿಕತೆಗಳನ್ನು, ಆವಿಷ್ಕಾರಗಳನ್ನು ಮತ್ತು ಮುಂದೆ ನಾವು ಯಾವ ರೀತಿ ಕೃಷಿ ಕ್ಷೇತ್ರಕ್ಕೆ ಹಲವಾರು ಆಧುನಿಕ ತಂತ್ರಜ್ಞಾನಗಳನ್ನು ಸೇರಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಕೃಷಿ ಮೇಳದಲ್ಲಿ ಈಗ ನಮ್ಮಲ್ಲಿ ಒಂದು ಸುಮಾರು ಹತ್ತು ಎಕರೆ ಪ್ರದೇಶದಲ್ಲಿ ಐವತ್ತೆರಡು ಬೆಳೆಗಳನ್ನು ಬೆಳೆದಿರುವಂಥ ಬೆಳೆ ಪ್ರಾತ್ಯಕ್ಷಿಕೆ ತಾಣಗಳಿದೆ. ಇಲ್ಲಿ ಎಲ್ಲ ಬಂದಂಥ ರೈತರು ಎಲ್ಲರೂ ಆ ನಮ್ಮ ಏರಿಯಾಗೆ ಹೋಗ್ಲಿಕ್ಕಾಗಲ್ಲ, ವಿಸ್ತೀರ್ಣ ಭಾಳ ದೊಡ್ಡದಿದೆ ಅಂತ ಹೇಳಿ ನಮ್ಮ ಕೃಷಿ ಮೇಳದ ಮಳಿಗೆಗಳ ಹಿಂಭಾಗದಲ್ಲೇನೆ ಪಕ್ಕದಲ್ಲೇನೆ ಸಹ ಈ ಹತ್ತು ಎಕರೆ ಪ್ರದೇಶದಲ್ಲಿ ವಿಶೇಷವಾಗಿ ಎಲ್ಲ ಬೆಳೆಗಳನ್ನು ಬೆಳೆದು ಅದರಲ್ಲಿ ಹೊಸ ತಳಿಗಳನ್ನು ಏನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ, ಹೊಸ ತಾಂತ್ರಿಕತೆಗಳನ್ನು ನಾವು ಏನು ಅಳವಡಿಸ್ಕೊಂಡಿದ್ದೀವಿ ಆ ಬೆಳೆ ಬೆಳೀಲಿಕ್ಕೆ, ಮತ್ತು ಈ ಹಸಿರು ಮನೆಯಲ್ಲಿ ಯಾವ ರೀತಿ ಬೆಳೆಗಳನ್ನು ಬೆಳಿಬೋದು, ಅದನ್ನು ಮತ್ತೆ ಮಣ್ಣು ರಹಿತ ಕೃಷಿಯನ್ನು ಮಾಡಲಿಕ್ಕೆ ಯಾವ ರೀತಿ ಅವಕಾಶ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಅಲ್ಲಿ ನಾವು ಪ್ರಾತ್ಯಕ್ಷಿಕೆಗಳನ್ನು ಏರ್ಪಡಿಸಿದ್ದೀವಿ. ಹಾಗಾಗಿ ತಮಗೆ ಆ ಹತ್ತು ಎಕರೆ ಪ್ರದೇಶದಲ್ಲೇ ಎಲ್ಲ ಬೆಳೆಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಮತ್ತು ಆ ಬೆಳೆಗಳನ್ನು ಬೆಳೆದಿರೋ ವಿಧಾನಗಳ ಬಗ್ಗೆ, ಅಳವಡಿಸ್ಕೊಂಡಿರುವಂಥ ತಾಂತ್ರಿಕತೆಗಳ ಬಗ್ಗೆ ತಮಗೆ ಮಾಹಿತಿ ಅಲ್ಲೇ ವಿಜ್ಞಾನಿಗಳಿಂದ ನೇರವಾಗಿ ಸಿಕ್ಬಿಡುತ್ತೆ. ಮತ್ತು ನಮ್ಮ ಕೃಷಿ ಮೇಳಕ್ಕೆ ಆಗಮಿಸ್ತಿರುವಂಥ ರೈತರಿಗೂ ಸಹ ಆ ಒಂದೇ ಪ್ರದೇಶದಲ್ಲಿ ಎಲ್ಲ ಮಾಹಿತಿಯನ್ನು ಕಲೆ ಹಾಕೊಳ್ಳಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಪ್ರತಿ ವರ್ಷ ಕೃಷಿ ಮೇಳವನ್ನು ನಾವು ಒಂದು ಘೋಷವಾಕ್ಯದೊಂದಿಗೆ, ಅಂದರೆ ಆ ವರ್ಷದಲ್ಲಿ ಯಾವ ವಿಷಯಕ್ಕೆ ಪ್ರಾಮುಖ್ಯತೆ ಇದೆ ಆ ಒಂದು ಪ್ರಚಲಿತ ವಿಷಯವನ್ನು ತಗೊಂಡು ನಾವು ಕೃಷಿ ಮೇಳ ಆಯೋಜಿಸೋದು ಮುಂಚೆಯಿಂದ ನಡೆದು ಬಂದಿರುವಂಥ ಸಂಪ್ರದಾಯ. ಅದರಲ್ಲಿ ಈ ಬಾರಿ ನಮ್ಮ ಈ ಇಪ್ಪತ್ತು ಇಪ್ಪತ್ನಾಲ್ಕರ ಕೃಷಿ ಮೇಳದ ಘೋಷವಾಕ್ಯ ಹವಾಮಾನ ಚತುರ ಡಿಜಿಟಲ್ ಕೃಷಿ ಅಂತ. ಕಳೆದ ಬಾರಿ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ನಾವು ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಆಗಿದ್ದರಿಂದ ನಾವು ಸಿರಿಧಾನ್ಯಗಳ ಬಗ್ಗೆ ಕೃಷಿ ಮೇಳವನ್ನು ಏರ್ಪಡಿಸಿದ್ವಿ. ಈ ಬಾರಿ ಈ ಹವಾಮಾನ ಚತುರ ಡಿಜಿಟಲ್ ಕೃಷಿ ಬಗ್ಗೆ ಮಾಡ್ತಾ ಇದ್ದೀವಿ. ಇಲ್ಲಿ ಇದರಲ್ಲಿ ಎರಡು ಪ್ರಶ್ನೆಗಳಿದೆ. ಒಂದು ಹವಾಮಾನ ಚತುರ ಮತ್ತು ಡಿಜಿಟಲ್ ಕೃಷಿ. ಹವಾಮಾನ ಚತುರ ಅಂದರೆ ಈಗ ತಮಗೆಲ್ಲ ಗೊತ್ತಿದೆ, ಈಗ ಹವಾಮಾನ ವೈಪರೀತ್ಯ ಸಾಕಷ್ಟು ನಮ್ಮ ಕೃಷಿ ಕ್ಷೇತ್ರಕ್ಕೆ ಪರಿಣಾಮವನ್ನು ಬೀರ್ತಾ ಇದೆ. ಹವಾಮಾನ ನಮಗೆ ಬರಬೇಕಾದಂಥ ಸಮಯದಲ್ಲಿ ಮಳೆ ಬರ್ತಾ ಇಲ್ಲ, ಅಥವಾ ಬೆಳೆಗೆ ಅವಶ್ಯಕತೆ ಇರುವಂಥ ಸಮಯದಲ್ಲಿ ನನಗೆ ಮಳೆ ಬರ್ತಾ ಇಲ್ಲ, ಅಥವಾ ಬೇಡದೇ ಇರುವಂಥ ಸಮಯದಲ್ಲಿ ಅತಿ ಹೆಚ್ಚು ಮಳೆ ಆಗ್ಬಿಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೃಷಿಯನ್ನು ಹವಾಮಾನಕ್ಕೆ ಹೊಂದಿಕೊಂಡು ಮಾಡಬೇಕಾದಂಥ ಪರಿಸ್ಥಿತಿ ಕೃಷಿಕರಿಗೆ ಬಂದಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಈ ಹವಾಮಾನ ಚತುರ ಅಂದರೆ ಹವಾಮಾನಕ್ಕೆ ಹೊಂದಿಕೊಂಡು ನಡ್ಸ್ಕೊಂಡು ಹೋಗ್ಲಿಕ್ಕೆ ಬೇಕಾದಂಥ ತಯಾರಿಗಳನ್ನು, ತಾಂತ್ರಿಕತೆಗಳನ್ನು ರೈತರಿಗೆ ಪರಿಚಯ ಮಾಡಿಸೋ ಉದ್ದೇಶವನ್ನು ಇಟ್ಕೊಂಡು ಹವಾಮಾನ ಚತುರ. ಮತ್ತು ಈ ಹವಾಮಾನ ಚತುರತೆಯನ್ನು ನಾವು ಯಾವ ರೀತಿ ಮಾಡ್ಕೋಬೋದು ಅನ್ನೋದಕ್ಕೆ ಡಿಜಿಟಲ್ ಕೃಷಿ. ಇವತ್ತು ನಿಮಗೆ ಗೊತ್ತಿದೆ, ಇಡೀ ಪ್ರಪಂಚದಾದ್ಯಂತ ಡಿಜಿಟಲ್ ಭಾಳಷ್ಟು ರೆವಲ್ಯೂಷನ್, ಕ್ರಾಂತಿಯನ್ನು ಉಂಟು ಮಾಡಿದೆ ಎಲ್ಲ ಫೀಲ್ಡ್ನಲ್ಲೂ. ಮೆಡಿಸಿನ್ನಲ್ಲಿರ್ಬೋದು, ಬೇರೆ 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 ಕ್ಷೇತ್ರಗಳಲ್ಲಿ ಈ ಡಿಜಿಟಲ್ ಅನ್ನೋದು ಬಹಳ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇದೆ. ಆದರೆ ಈ ಡಿಜಿಟಲ್ನ ಕೃಷಿಗೂ ತಗೊಂಡು ಬರಬೇಕು, ಆ ಕೃಷಿ ಸಹ ಡಿಜಿಟಲ್ನಿಂದ ಆಗುವಂಥ ಉಪಯೋಗಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸ್ಕೋಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಡಿಜಿಟಲ್ ಕೃಷಿ ಬಗ್ಗೆ ನಾವು ಈ ರೀತಿ ಈ ಬಾರಿ ನಮ್ಮ ಕೃಷಿ ಮೇಳವನ್ನು ಆಯೋಜಿಸ್ತಾ ಇದ್ದೀವಿ. ಈ ಡಿಜಿಟಲ್ ಕೃಷಿನಲ್ಲಿ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಹಲವಾರು ಈಗಾಗಲೇ ತಮಗೆ ಪ್ರೆಸ್ ನೋಟ್ನಲ್ಲಿ ಕೊಟ್ಟಿದ್ದೀವಿ. ಜಾಗೆಯನ್ನು ವೃದ್ಧಿ ಮಾಡಲಿಕ್ಕೆ ಬೇಕಾದಂಥದ್ದನ್ನು ನಾವು ಸಿಂಪರಣೆ ಮಾಡಲಿಕ್ಕೆ ಸಹ ಈ ಡ್ರೋಣನ್ನು ಬಳಸ್ತಾ ಇದ್ದೀವಿ. ಹಾಗಾಗಿ ಆ ರೀತಿಯಂಥ ಬೀಜದಲ್ಲಿ ಒಂದು ಸ್ಟಾರ್ಟಪ್ ಇಂದ ಬಂದಿರುವಂಥ ತಂತ್ರಜ್ಞಾನ. ನಾವು ಈ ಬಾರಿ ಕೃಷಿ ಮೇಳದಲ್ಲಿ ಬರೀ ವಿಶ್ವವಿದ್ಯಾನಿಲಯದ ತಂತ್ರಜ್ಞಾನ, ನಮ್ಮ ಆ ಒಂದು ಡ್ರೋನ್ ಮೂಲಕ ಮಾಡ್ತಾ ಇರುವಂಥ ಒಂದು ಟೆಕ್ನಾಲಜಿಯನ್ನು ನಾವು ಪ್ರಾತ್ಯಕ್ಷಿಕೆ ಮೂಲಕ ಇಡ್ತಾ ಇದ್ದೀವಿ. ಅಂದರೆ ಅಲ್ಲಿ ತೆಂಗಿನ ಮರ ಇಲ್ಲದೆ ಇರೋದ್ರಿಂದ ನಾವೇ ಒಂದು ತೆಂಗಿನ ಮರನ ನೆಟ್ಟು ಅದರಲ್ಲಿ ಗೊಂಚಲನ್ನ ಕಟ್ಟಿದ್ದೀವಿ. ಪ್ರಾತ್ಯಕ್ಷಿಕೆಗೋಸ್ಕರ ಅದನ್ನ ಬಂದಂಥ ರೈತರಿಗೆ ಅದು ಮನದಟ್ಟಾಗಲಿ ಅನ್ನುವಂಥ ಒಂದು ವಿಧಾನದಲ್ಲಿ. ಆಮೇಲೆ ಇನ್ನೊಂದು, ಈ ಬೆಳೆಗಳನ್ನ ನಾವು ಬಿತ್ತನೆ ಮಾಡಬೇಕು ಅನ್ನೋದು. ಆದರೆ ಈ ರೈತರು ಆಳವಾದಂಥ ಉಳುಮೆ ಮಾಡಿ ಬಿತ್ತನೆ ಮಾಡಿದಾಗ ಅಥವಾ ಮೇಲ್ಮೇಲೇನೆ ಉಳುಮೆ ಮಾಡಿ ಬಿತ್ತನೆ ಮಾಡಿದಾಗ ಅದು ಮೊಳಕೆ ಒಡೆಯುವಂಥ ಪ್ರಮಾಣ ಕಡಿಮೆ ಆಗಿ ನಮಗೆ ಆಪರೇಷನ್ ಕಾರ್ಮಿಕರ ಲಭ್ಯತೆಯ ಮಧ್ಯದಲ್ಲೂ ಕೃಷಿಯನ್ನ ಸಾಂಗವಾಗಿ ನಾವು ನೆರವೇರಿಸಬೇಕು ಅನ್ನುವಂಥ ದೃಷ್ಟಿಯನ್ನ ಇಟ್ಕೊಂಡು ನಾವು ಈ ಡಿಜಿಟಲ್ ಕೃಷಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಅದಕ್ಕೆ, ಆದರೆ ಇದು ಯಾವುದನ್ನು ನಾವು ಮಳಿಗೆಗಳಲ್ಲಿ ಪ್ರದರ್ಶನಕ್ಕೆ ಇಡ್ತಾ ಇಲ್ಲ. ಇದನ್ನ ಒಂದು ಎಕರೆ ಅದಕ್ಕೋಸ್ಕರನೇ ಈ ಬಾರಿ ಪ್ರಪ್ರಥಮ ಬಾರಿಗೆ ಒಂದು ಎಕರೆ ಜಾಗವನ್ನು ಮಾಡಿದ್ದೀವಿ. ಆ ಒಂದು ಎಕರೆ ಜಾಗದಲ್ಲಿ ಈ ಎಲ್ಲ ತಂತ್ರಜ್ಞಾನಗಳನ್ನ ರೈತರು ನೇರವಾಗಿ ವೀಕ್ಷಣೆ ಮಾಡಲಿಕ್ಕೆ ಪ್ರಾತ್ಯಕ್ಷಿಕೆಯ ಮೂಲಕನೇ ತೋರಿಸ್ತಾ ಇದ್ದೀವಿ. ಅಂದ್ರೆ ನಾವು ಮಳಿಗೆನಲ್ಲಿ ಇಟ್ಟಾಗ ಅವ್ರಿಗೆ ಅನುಮಾನ ಬರ್ಬೋದು, ಇದು ಯಾವ ರೀತಿ ನಡೆಯುತ್ತೆ, ಇದು ಯಾವ ರೀತಿ ಮಾಡ್ಬೋದು ಅನ್ನೋದು. ಅದ್ರ ಬದಲು ಒಂದು ಎಕರೆ ಒಂದು ಮೀಸಲಿಟ್ಟಿರುವಂಥ ಜಾಗದಲ್ಲಿ ಈ ಎಲ್ಲ ತಂತ್ರಜ್ಞಾನಗಳನ್ನು ಏನು ನಾವು ಡಿಜಿಟಲ್ ಕೃಷಿ ಆಟೋಮೆಟಿಕ್ ಇದು ಅಂತ ಹೇಳ್ತಾ ಇದ್ದೀವಿ, ಅದನ್ನೆಲ್ಲ ಒಂದೇ ಸ್ಥಳದಲ್ಲಿ ನಿಮಗೆ ಪ್ರದರ್ಶನಕ್ಕೆ ಏರ್ಪಡಿಸಿದ್ದೀವಿ. ರೈತ ಬಾಂಧವರಿಗೆ ಇದು ಬಹಳ ಅತ್ಯುಪಯುಕ್ತ ಅತ್ಯುಪಯುಕ್ತವಾಗಿರುತ್ತೆ. ಅದನ್ನು ಹೆಚ್ಚು ಬೆಲೆ ಬರುವಂಥ ನಮ್ಮ ಬೆಳೆಗಳನ್ನು, ಈಗ ಲೆಟ್ಯೂಸ್ ಅಂತ ಇರ್ಬೋದು, ಬ್ರಾಕೋಲಿ ಅಂತ ಇರ್ಬೋದು, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಅದರಲ್ಲಿ ನಮಗೆ ಆ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಹಸಿರು ಎಲೆ ಇದನ್ನ ಕೊಡ್ತಾರೆ. ಅಂಥ ಬೆಳೆಗಳನ್ನು ಮಣ್ಣು ರಹಿತವಾಗಿ ಯಾವ ರೀತಿ ನಾವು ಬೆಳೆದು ನಗರ ಪ್ರದೇಶಗಳಿಗೆ ಕಳಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆನೂ ಸಹ ನಾವು ಪ್ರಾತ್ಯಕ್ಷಿಕೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಈ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿನಲ್ಲಿ ಬರುವಂಥ ಹತ್ತು ಜಿಲ್ಲೆಗಳು, ಹೆಚ್ಚು ಜಿಲ್ಲೆಗಳು ಒಣಭೂಮಿ ಬೇಸಾಯದ ಮೇಲೆ ಅವಲಂಬಿತವಾಗಿದ್ದಾವೆ ಖುಷ್ಕಿ ಬೇಸಾಯಕ್ಕೆ. ಹಾಗಾಗಿ ಖುಷ್ಕಿ ಬೇಸಾಯದಲ್ಲಿ ಹೆಚ್ಚು ಇಳುವರಿ ಬರುವಂಥ ತಾಂತ್ರಿಕತೆಗಳನ್ನು ನಮ್ಮ ಒಣಭೂಮಿ ಬೇಸಾಯದ ಸ್ಕೀಮ್ನವ್ರ ಮೂಲಕ ಅದನ್ನು ಸಹ ನಾವು ಮಾಡಿಸ್ತಾ ಇದ್ದೀವಿ. ಸುಮಾರು ವಿವಿಧ ತಳಿಗಳ ಜಾನುವಾರುಗಳನ್ನು ಪ್ರದರ್ಶನವನ್ನು ಸಹ ನಾವು ಈ ಬಾರಿ ಏರ್ಪಡಿಸ್ತಾ ಇದ್ದೀವಿ. ಅದರಲ್ಲಿ ಸುಮಾರು ದೇಸಿ ತಳಿಗಳ ಹಸುಗಳು ಬರ್ತಾ ಇದ್ದಾವೆ, ಮತ್ತೆ ಇನ್ನಿತರ ತಳಿಗಳ ಹಸುಗಳನ್ನು ಸಹ ನಾವು ಪ್ರದರ್ಶನಕ್ಕೆ ಇಟ್ಟು ಪಶುಸಂಗೋಪನೆಯನ್ನ ಯಾವ ರೀತಿ ಲಾಭದಾಯಕ ಉದ್ದಿಮೆಯಾಗಿ ನಾವು ಬದಲಾವಣೆ ಮಾಡ್ಕೋಬಹುದು, ಮತ್ತೆ ಈ ಪಶುಸಂಗೋಪನೆಯಿಂದ ಕೃಷಿಗೆ ಯಾವ ರೀತಿ ನೇರವಾಗಿ ಪ್ರಯೋಜನ ಆಗುತ್ತೆ ಅನ್ನೋದ್ರ ಬಗ್ಗೆನೂ ನಾವು ಆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಿಮಗೆ ಗೊತ್ತಿದೆ, ಇವತ್ತು ನಗರ ಪ್ರದೇಶಗಳು ಮತ್ತು ಸುತ್ತಮುತ್ತಲ ಪೆರಿ ಅರ್ಬನ್ ಏರಿಯಾಗಳಲ್ಲಿ ಇವತ್ತೇನಾಗಿದೆ, ಅಲಂಕಾರಿಕ ಮೀನುಗಳ ಬಗ್ಗೆ ಸಿಕ್ಕಾಪಟ್ಟೆ ಜನಗಳಲ್ಲಿ ಒಲವಿರೋದ್ರಿಂದ ಅದೊಂದು ಬೃಹತ್ ಉದ್ದಿಮೆಯಾಗಿ ಇವತ್ತು ಬೆಳೀತಾ ಇದೆ. ಅದನ್ನ ಬಳಸ್ಕೊಂಡು ನಾವೇನ್ ಮಾಡ್ತಾ ಇದ್ದೀವಿ, ಅಲಂಕಾರಿಕ ಮೀನುಗಳ ಸಾಕಾಣಿಕೆ ಬಗ್ಗೆ ಮತ್ತೆ ಅಲಂಕಾರಿಕ ಮೀನುಗಳನ್ನ ಸಾಕ್ಲಿಕ್ಕೆ ಬೇಕಾದಂಥ ಉಪಕರಣಗಳನ್ನು ಸಹ ನಾವು ಪ್ರಾತ್ಯಕ್ಷಿಕೆಗೆ ಮತ್ತು ಮಾರಾಟಕ್ಕೆ ಇವತ್ತು ಒಂದು ಪೆವಿಲಿಯನ್ನಲ್ಲಿ ನಾವು ವ್ಯವಸ್ಥೆಯನ್ನ ಮಾಡಿದ್ದೀವಿ. ಇದರೆಲ್ಲರ ಜೊತೆಗೆ ನಿಮಗೆ ಹಿಂದೆ ಮೆಕ್ಕೆಜೋಳದ ಬಗ್ಗೆ, ಮುಸ್ಕಿನ ಜೋಳದ ಬಗ್ಗೆ, ಮತ್ತೆ ಪ್ಲಸ್ ಒಂದು ಅಲಸಂದೆ ತಳಿ ಬಗ್ಗೆ, ಮತ್ತೆ ಸೂರ್ಯಕಾಂತಿ ಒಂದು ಒಂದು ಬಾಜ್ರಾ ನೇಪಿಯರ್ ಗ್ರಾಸ್ ಮೇವಿನ ತಳಿ ಬಗ್ಗೆ ನಾಲ್ಕು ಹೊಸ ತಳಿಗಳನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ರೈತರ ಉಪಯೋಗಕ್ಕಾಗಿ. ಅದರ ಬಗ್ಗೆ, ಅದರಲ್ಲಿರುವಂತಹ ಗುಣಧರ್ಮಗಳು, ಅದರ ಬಗ್ಗೆ ಈಗಾಗಲೇ ಅದರಲ್ಲಿ ಮಾಹಿತಿಯನ್ನು ಒದಗಿಸಿದ್ದೀವಿ. ಹದಿನೇಳು ಲಕ್ಷ ಜನ ಭಾಗವಹಿಸಿದ್ರು. ಈ ಬಾರಿ ಮಳೆ ಚೆನ್ನಾಗಾಗಿದೆ, ಬೆಳೆನೂ ಚೆನ್ನಾಗಿದೆ. ಹಾಗಾಗಿ ರೈತ ಬಾಂಧವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬಹುದು ಅಂತ ಅನ್ಕೊಂಡಿದ್ದೀನಿ.
ಅವ್ರಿಗೆಲ್ಲ
ಇದು ಮೂವತ್ತೈದು ಸಾವಿರ ಪ್ಲಸ್ ಜಿ ಎಸ್ ಟಿ, ಮೂವತ್ತೈದು ಸಾವಿರ plus G S T for four days ಖಾಸಗಿನವ್ರಿಗೆ ಎಲ್ಲ.
For four days.
ಇನ್ನು ವಿಶ್ವವಿದ್ಯಾನಿಲಯದ್ದು ಮತ್ತೆ ನಮ್ಮ ಈ ಕೃಷಿ ಮೇಳವನ್ನು ಆಯೋಜಿಸ್ತಾ ಇರೋದು ಕರ್ನಾಟಕ ಸರ್ಕಾರದ ವಿವಿಧ ಅಭಿವೃದ್ಧಿ ಇಲಾಖೆಗಳ ಸಹಯೋಗದಲ್ಲಿ. ಅಂದರೆ ಕೃಷಿ ಇಲಾಖೆ ಇದೆ, ಪಶುಸಂಗೋಪನಾ ಇಲಾಖೆ, ರೇಷ್ಮೆ ಇಲಾಖೆ, ಈ ಈ ಎಲ್ಲ ಇಲಾಖೆಗಳನ್ನ ಜೊತೆಯಲ್ಲಿ ನಾವು ನಡೆಸ್ತಾ ಇರೋದು. ಹಾಗಾಗಿ ಕೆಲವು ಉಚಿತ ಮಳಿ, ಕೆಲವು ಈ ಖಾಸಗಿನವರು ಪ್ರದರ್ಶನಕ್ಕೆ ಬರ್ತಾ ಇರೋದು. ಆಮೇಲೆ ಇದ್ರಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದೇನಪ್ಪಾ ಅಂದ್ರೆ, ಸ್ವಸಹಾಯ ಸಂಘದ ಸದಸ್ಯರಿಗೆ ರಿಯಾಯಿತಿ ದರದಲ್ಲಿ ಸ್ಟಾಲ್ಸ್ಗಳನ್ನ ಕೊಟ್ಟಿದ್ದೀವಿ. ಅವ್ರಿಗೆ ಸುಮಾರು ನೂರ ಇಪ್ಪತ್ತು ಮಳಿಗೆಗಳನ್ನ ನಾವು ತಯಾರು ಮಾಡಿದ್ದೀವಿ. ಆ ನೂರ ಇಪ್ಪತ್ತರಲ್ಲಿ ಸ್ವಸಹಾಯ ಸಂಘದವರು ಇದನ್ನ ಒಂದು ವೇದಿಕೆಯಾಗಿ ಬಳಸಿಕೊಂಡು ತಮ್ಮ ವ್ಯಾಪಾರವನ್ನು ವೃದ್ಧಿಸ್ಕೋಬಹುದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಕಾರ್ಯವನ್ನು ಸಹ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಏನಾಗುತ್ತೆ, ಇಲ್ಲಿಂದ ಹೊರಬಂದವರೆಲ್ಲ ವಿಜ್ಞಾನಿಗಳ ಅಲ್ಲ, ಇಲ್ಲಿಂದ ಹೊರಬಂದವರೆಲ್ಲ ಉದ್ಯಮಿಗಳ ಅಲ್ಲ. ಈಗ ಅಲ್ಲೇ ಈಗ ಎಷ್ಟೋ ಜನ ಈಗ ನಮ್ಮಲ್ಲಿ ಈ ಸರ್ಕಾರಿ ಸೇವೆನಲ್ಲಿದ್ದಾರೆ, U P S C exam clear ಮಾಡಿ ಬಂದಿರೋರು ಇದ್ದಾರೆ. ಹಾಗಾಗಿ ಅವರವರ ಆಸಕ್ತಿ ಈ ಡಿಗ್ರಿ ಮುಗಿದ ನಂತರ ಅನುಭವವನ್ನು ಪಡ್ಕೊಂಡು ಬೇರೆ ಬೇರೆ ಫೀಲ್ಡ್ಗಳಿಗೆ ಎಂಟರ್ ಆಗ್ತಾರೆ.